Karnataka ರಾಜ್ಯದಲ್ಲಿ ಗೃಹ ಇಲಾಖೆ ಹಳಿ ತಪ್ಪಿ ಬಹಳಷ್ಟು ವರ್ಷಗಳು ಆಗಿ ಹೋಗಿದ್ದಾವೆ. ಪೊಲೀಸರು ತಮ್ಮ ಕರ್ತವ್ಯವನ್ನ ಮಾಡೋದನ್ನ ಮರೆತು ರಾಜಕೀಯ ಅಣತಿಯಂತೆ ಕುಣಿಯುವ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಹೇಳಿ ಸ್ವತಃ ಪೊಲೀಸರೇ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಮಾಡುವಂತಹ ತಂಡವನ್ನ ಒಯ್ದು ಮಣ್ಣು ಅಗಿಯೋದಕ್ಕೆ ಬಿಡೋದು, ಮುಖ್ಯಮಂತ್ರಿಗಳ ಅಧೀನದಲ್ಲಿ ಬರುವಂತಹ ಇಲಾಖೆ ಗುಪ್ತಚರ ಇಲಾಖೆ ಅಡ್ವಾನ್ಸ್ ಆಗಿ ಮಾಹಿತಿ ಕೊಡಬೇಕಿತ್ತು. ಯಾರು ಕಲ್ಲು ಎಸಿಬಹುದು, ಎಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ, ಎಲ್ಲಿ ಷಡ್ಯಂತ್ರಗಳು ನಡೀತಾ ಇದ್ದಾವೆ, ಇದನ್ನ ಗುಪ್ತಚರ ಇಲಾಖೆ ಮಾಹಿತಿ ತೆಗಿಬೇಕು. ಗುಪ್ತಚರ ಇಲಾಖೆ ಇರುವಂಥದ್ದು ಮುಖ್ಯಮಂತ್ರಿಗಳ ಅಧೀನದಲ್ಲಿ. It is a clear failure of internal intelligence department. ಕಲ್ಲು ಹೊಡೆಯೋರಿಗೆ ರಕ್ಷಣೆ ಕೊಡ್ತೀರಿ, ಕಲ್ಲು ಹೊಡೆಯೋದನ್ನ ಪ್ರಶ್ನೆ ಮಾಡಿದವರ ಮೇಲೆ ಲಾಠಿ ಚಾರ್ಜ್ ಮಾಡ್ತೀರಿ. ಇದೇನು ಪೊಲೀಸ್ ರಾಜ್ಯನ, ಪ್ರಜಾಪ್ರಭುತ್ವ ರಾಜ್ಯನ? ಧಾರ್ಮಿಕ ಆಚರಣೆಯಲ್ಲಿ ಬಂದೋಬಸ್ತ್ ಕೊಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ, ಈ ಯೋಗ್ಯತೆ ಇಲ್ಲ ಅಂದ್ರೆ ಗೃಹ ಸಚಿವರು ಯಾವ ಮುಖ ಇಟ್ಕೊಂಡು ನೀವು ನಾನು ಇಲಾಖೆಯ ಮುಖ್ಯಸ್ಥ ಅಂತ ಹೇಳಿ ಹೇಳ್ಕೊಳ್ತೀರಿ? ಪೊಲೀಸರ ಕೈಯನ್ನ ಕಟ್ಟಿ ಹಾಕ್ತಾ ಇದೆ ಈ ಸರ್ಕಾರ. ನೀವು ಮಾಡಿರುವಂತಹ ತಪ್ಪನ್ನ ಪ್ರಶ್ನಿಸೋರ ಮೇಲೆ ಲಾಠಿ ಚಾರ್ಜ್ ಮಾಡೋದಕ್ಕೆ ಈ ಸರ್ಕಾರ ಇದೆ ಅನ್ನುವಂತಹ ಸಂದೇಶ ಕೊಡೋದ್ರ ಮೂಲಕ ಈ ಕಾಂಗ್ರೆಸ್ ಹಿಂದೂ ವಿರೋಧಿ ಸರ್ಕಾರ, ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿರುವ ಸರ್ಕಾರ, ಕಾನೂನಿನ ದುರ್ಬಳಕೆ ರಾಜಾರೋಷವಾಗಿ ನಡೆಸುವಂತಹ ಸರ್ಕಾರ ಅನ್ನುವಂತಹ ಆರೋಪ ಇದೆ. ಇದನ್ನ ತಕ್ಷಣಕ್ಕೆ ನಾವು ಖಂಡಿಸ್ತೇವೆ ಅಂತ ಹೇಳಿ ಹೇಳ್ತೇವೆ.